Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 3ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸಿಂಪಲ್ಲಾಗ್ ಒಂದ್ ಕ್ರಷ್ ಸ್ಟೋರಿ ಮುಕ್ತಾಯ. ಈ ಅಮ್ಮು ಅಂತೂ ಹೇಳಿದಂತೆ ಮಾಡುವವಳೆ. ಅವಳನ್ನು ವೆಸ್ಟರ್ನ್ ಹುಡುಗಿಯಲ್ಲಿ ನೋಡಬೇಕೆಂಬ ಆಸೆ ನನಗೆ. ಏನು ಮಾಡಬೇಕೆಂದು ತೋಚದೆ ಕುಳಿತಾಗ ನನ್ನನ್ನು ಹುಡುಕಿ ಬಂದಿದ್ದರು ಚಂದನ ಅಕ್ಕ, ಅದೇ ನನ್ನ ಸೀನಿಯರ್. ಏನ್ ರೀತು, ಎಲ್ಲರೂ ಫುಲ್ ಜೋಶಲ್ಲಿ ರೆಡಿ ಆಗ್ತಾ ಇದ್ದಾರೆ, ನೀನ್ ಮುಖ ಊದಿಸಿಕೊಂಡು ಕೂತಿದ್ದೀಯಾ? ಹೋ, ಯಾಕೆ ನಿಮ್ಮ ಹುಡುಗನ್ನ ಪ್ರೋಗ್ರಾಮ್ಗೆ ಇನ್ವೈಟ್ ಮಾಡಿದ್ಯಾ? ಅವನು ಬರಲ್ಲ ಅಂದಿರ್ಬೇಕು, ಅದಕ್ಕೆ ಬೇಜಾರಾ? ಇವರಿಗೆ ಈ ವಿಷಯ ಬಿಟ್ಟರೆ ಬಾಯಿಂದ ಬೇರೇನು ಬರೋದೇ ಇಲ್ವೇನೋ. ಸೀನಿಯರ್, ನಿಮಗೆ ಯಾವಾಗೂ ತಮಾಷೆನಾ? ಏನ್ ಗೊತ್ತಾ, ನನ್ನ ಫ್ರೆಂಡ್ ಇವತ್ತು ವೆಸ್ಟರ್ನ್ ಡ್ರೆಸ್ ಹಾಕಲ್ವಂತೆ, ಲೆಹೆಂಗಾ ಹಾಕ್ಕೊಂಡು ಬರ್ತಾಳಂತೆ, ಬೇಸರದಿಂದ ಹೇಳಿದ್ದೆ. ಅವರು ಸುಮ್ಮನೆ ನಕ್ಕು ಬಿಟ್ಟರು. ಸೊ ನಿಂಗೇನು ಪ್ರಾಬ್ಲಮ್ಮು? ಆಗಲ್ಲ ಸೀನಿಯರ್, ಇಬ್ರು ಯಾವಾಗೂ ಜೊತೆಗೆ ಇರ್ತೀವಿ. ಅವಳು ಲೆಹೆಂಗಾ ಹಾಕಿ ನಾನು ಸ್ಕರ್ಟ್ ಹಾಕಿದ್ರೆ ಥೂ ಚೆನ್ನಾಗಿರಲ್ಲ ಅಲ್ವಾ? ಅದೇ ಕಣ್ರಿ ನನಗೆ ದೊಡ್ಡ ಸಮಸ್ಯೆ. ಸರಿ, ನೀನು ಲೆಹೆಂಗಾ ಹಾಕ್ಕೊಂಡು ಹೋಗು. ಅಯ್ಯೋ ದೇವ್ರೆ, ಇವರು ಅವಳ ಪಾರ್ಟಿನೇ ಅನ್ಸುತ್ತೆ. ಅಯ್ಯೋ ಸೀನಿಯರ್, ಇವತ್ತು ಡ್ರೆಸ್ ಥೀಮ್ ವೆಸ್ಟರ್ನ್ ಅಲ್ವಾ ಎಂದೆ. ಹೋ ಹೌದಲ್ವಾ, ಈಗ ನಿನ್ನ ಫ್ರೆಂಡ್ ಕೂಡ ವೆಸ್ಟರ್ನ್ ಡ್ರೆಸ್ ಹಾಕೋ ಥರ ಮಾಡಬೇಕು ಅಷ್ಟೇ ತಾನೇ? ಏನಾದರೂ ಐಡಿಯಾ ಕೊಡುತ್ತಾರೆ ಅಂತ ಗೊತ್ತಿತ್ತು. ಎಷ್ಟೇ ಆದರೂ ನನ್ನ ಸೀನಿಯರ್ ಅಲ್ವಾ. ಅವಳಿಗೆ ಹೇಳು, ರೂಲ್ಸ್ ಬ್ರೇಕ್ ಮಾಡಿ ಟ್ರೆಡಿಷ್ನಲ್ ಡ್ರೆಸ್ ಹಾಕಿದ್ರೆ 500 ರೂಪಾಯಿ ಫೈನ್ ಕಟ್ಟಬೇಕಂತೆ ಅಂತ. ಸೂಪರ್, ಅವಳು ಖಂಡಿತ ನಂಬುತ್ತಾಳೆ ಬಿಡಿ. ಪೆದ್ದು ಅದು, thank you ಎಂದು ನಕ್ಕು ಬಿಟ್ಟೆ. ಅಮ್ಮು ಹೆಸರಿನ ಇನ್ನೊಂದು ಅರ್ಥವೇ ಇನ್ನೋಸೆಂಟ್, ಅಷ್ಟು ಬುದ್ಧು ಅವಳು. ಸರಿ, ನಾನು ಬಂದ ವಿಷಯನೇ ಮರ್ತುಬಿಟ್ಟೆ. ಒಂದು ಸೇಫ್ಟಿ ಪಿನ್ ಕೊಡ್ರೀತು. ನನ್ನ ಯಾವ ವಸ್ತುಗಳು ಇಟ್ಟಿದ ಜಾಗದಲ್ಲಿ ಇರೋದೇ ಇಲ್ಲ ಎಂದು ಗೊಣಗಿಕೊಂಡರು. ಅಯ್ಯೋ ಕರ್ಮ, ಪ್ರತಿ ಬಾರಿ ಸೇಫ್ಟಿ ಪಿನ್ ಮಾತ್ರ ಮಿಸ್ ಆಗುತ್ತಾ ಇವರಿಗೆ ಅಂತ ಡೌಟ್. ಯಾಕಂದ್ರೆ ಇದೇ ಮೊದಲಲ್ಲ ಇವರು ಸೇಫ್ಟಿ ಪಿನ್ ಕೇಳಿರುವುದು. ಹೋಗ್ಲಿ ಬಿಡಿ, ಇಷ್ಟೊಳ್ಳೆ ಐಡಿಯಾ ಕೊಟ್ಟಿದ್ದಾರೆ, ಸೇಫ್ಟಿ ಪಿನ್ ಕೊಡದೇ ಇರಕ್ಕಾಗುತ್ತಾ ನಾನು? ಕೂಡಲೇ ಅಮ್ಮುಗೆ ಕರೆ ಹಚ್ಚಿದೆ. ಹೇ ಅಮ್ಮು, ನೀನ್ ಬರಬೇಕಾದ್ರೆ ಜೊತೆಗೆ 500 ರೂಪಾಯಿ ಕೂಡ ತಗೊಂಡು ಬಂದ್ಬಿಡು ಎಂದೆ. ಯಾಕೆ? ಗಾಬರಿಯ ಉದ್ಧಾರ ಅವಳದ್ದು. ರೂಲ್ಸ್ ಬ್ರೇಕ್ ಮಾಡಿ ಟ್ರೆಡಿಷನಲ್ ಡ್ರೆಸ್ ಹಾಕಿದ್ರೆ 500 ರೂಪಾಯಿ ಫೈನ್ ಅಂತೆ ಪ್ರೆಸಿಡೆಂಟ್ ಅಕ್ಕ ಹೇಳಿದ್ರು. ಅವ್ರು ನಮ್ಮ ಹಾಸ್ಟೆಲ್ ಅಲ್ವಾ, ಮರ್ಯಾದೆ ತಗೊಂಡು ಬಂದ್ಬಿಡು. ಸುಳ್ಳನ್ನು ಪ್ರೆಸಿಡೆಂಟ್ ತಲೆಗೆ ಕಟ್ಟಿ ಸ್ವಲ್ಪ ಮಸಾಲೆ ಹಾಕಿ ಹೇಳಿಬಿಟ್ಟೆ. ಪಾಪ ನಂಬಿಬಿಟ್ಟಳು ಅಮ್ಮು. ಅದೂ ಅಲ್ಲದೆ ನಮ್ಮ ಕಾಲೇಜಲ್ಲಿ ಫೈನ್ ವಿಚಾರದಲ್ಲಿ ತುಂಬ ಕಟ್ಟುನಿಟ್ಟು. ಲೇ ನಿಜಾನಾ, ಏನ್ ಮಾಡೋದು, ಅಷ್ಟೆಲ್ಲ ದುಡ್ಡು ಕೊಡೋಕ್ಕಾಗಲ್ಲ ಎಂದು ರಾಗ ಹೇಳಿದಳು. ಅದಕ್ಕೆ ನಾನು ಹೇಳೋದು ಕೇಳು, ಡ್ರೆಸ್ ಟೀಮ್ ಇರೋ ಹಾಗೆ ವೆಸ್ಟರ್ನ್ ಹಾಕೊಂಡ್ ಬಾ, ನಾವೇನು ಪ್ರತಿದಿನ ಹಾಕಲ್ಲ ಅಲ್ವಾ ಅಂದೆ. ಹ್ಞೂ ಅದೆಲ್ಲ ಆಗಲ್ಲ, ನಾನು ಜೀನ್ಸ್ ವಿತ್ ವೆಸ್ಟರ್ನ್ ಟಾಪ್ ಹಾಕ್ತೀನಿ, ನೀನು ಅದನ್ನೇ ಹಾಕು, ಹಾಕ್ಬೇಕು ಅಷ್ಟೇ.
ಇಲ್ಲ ಅಂದರೆ ನಾನು ಫಂಕ್ಷನ್ನೇ ಅಟೆಂಡ್ ಮಾಡಲ್ಲ ಅಷ್ಟೇ ಎಂದವಳೆ ಕರೆ ತುಂಡರಿಸಿಬಿಟ್ಟಳು. ಥೋ, ಇವಳಿಗೆ ಮಾಡ್ರನ್ ಡ್ರೆಸ್ ಹಾಕ್ಸ್ಬೇಕು ಎಂದುಕೊಂಡಿದ್ದ ಪ್ಲಾನ್ ಎಲ್ಲ ಬುಡಮೇಲಾಯಿತು. ಜೀನ್ಸ್ ಟಾಪ್ ಆಗಬೇಕಂತೆ, ಅದು ಗ್ರ್ಯಾಂಡಾಗಿ ನಡೆಯೋ ಕಾಲೇಜ್ ಫೆಸ್ಟ್ಗೆ. ನನಗೆ ತಲೆ ಚಚ್ಚಿಕೊಳ್ಳುವಂತಾಯಿತು. ಒಂದು ಸುಂದರವಾದ ಸಂಜೆ, ಕಾಲೇಜು ಪೂರ್ತಿಯಾಗಿ ಕೃತಕ ಬೆಳಕಿನಿಂದ ಕಂಗೊಳಿಸುತ್ತಿತ್ತು. ಪ್ರೋಗ್ರಾಂ ಶುರು ಆಗೋದಕ್ಕೆ ಇನ್ನೂ ಸಮಯ ಇದೆ. ಎತ್ತ ನೋಡಿದರೂ ತುಂಡುಡುಗೆ ತೊಟ್ಟು ಮಿಂಚುತ್ತಿರುವ ಹುಡುಗಿಯರೇ. ಆಶ್ಚರ್ಯ ಏನೆಂದರೆ ನಮ್ಮದು ಗರ್ಲ್ಸ್ ಕಾಲೇಜ್, ಆದರೆ ಅವತ್ತು ಹುಡುಗಿಯರಿಗಿಂತ ಹುಡುಗರ ಸಂಖ್ಯೆಯೇ ಹೆಚ್ಚು. ಇರಲೇಬೇಕು ಬಿಡಿ, ಗರ್ಲ್ಸ್ ಕಾಲೇಜಲ್ಲಿ ಏನೇ ಫಂಕ್ಷನ್ ಇದ್ರೂ ಹುಡುಗರು ತಪ್ಪದೇ ಹಾಜರಿ ಆಗ್ತಾರಲ್ಲ. ಎಲ್ಲರೂ ಸೆಲ್ಫಿ ಕ್ಲಿಕ್ಕಿಸುವುದರಲ್ಲಿ ವ್ಯಸ್ತ. ನಾನು ವಾಚ್ ನೋಡುತ್ತಾ ಅಮ್ಮಗೋಸ್ಕರ ಕಾಯ್ತಿದ್ದೆ. ಇನ್ನೂ ಬಂದಿಲ್ಲ ಹುಡುಗಿ. ಇವತ್ತಾದರೂ ನಮ್ಮ ಹುಡುಗನ್ನ ಬೀಳಿಸಿಕೊಳ್ಳೋಣ ಅಂತ ರೆಡಿಯಾಗೋದ್ರಲ್ಲಿ ಬ್ಯುಸಿ ಇರಬೇಕು. ಬೇರೆ ಫ್ರೆಂಡ್ಸ್ ನನ್ನ ಸುತ್ತಲೂ ನಿಂತಿದ್ದರೂ ಕೂಡ ನನಗೆ ಅಮ್ಮೋದೇ ಯೋಚನೆ. ಎಲ್ಲರಿಗೂ ಅಂತಹ ಒಬ್ಬರು ಫ್ರೆಂಡ್ ಇದ್ದೇ ಇರುತ್ತಾರೆ ಅಲ್ವಾ, ಬೆಸ್ಟ್ ಫ್ರೆಂಡ್. 100 ಜನ ಫ್ರೆಂಡ್ಸ್ ಇದ್ರೂ ಅವರು ಇಲ್ಲ ಅಂದರೆ ಲೋನ್ಲಿ ಫೀಲ್ ಆಗುತ್ತೆ. Come let's go to the auditorium. ಒಂದು ಹುಡುಗಿ ನನ್ನ ಕೈ ಹಿಡಿದು ಎಳೀತಿದ್ರೋ ನನ್ನ ದೃಷ್ಟಿ ಗೇಟ್ ಕಡೆ. ಅಂತೂ ಬಂದಿದ್ದಳು. ತಾನು ಹೇಳಿದ ಹಾಗೆ ಜೀನ್ಸ್ ವಿತ್ ಬ್ಲ್ಯಾಕ್ ಟಾಪ್ ಹಾಕಿ ನನ್ನನ್ನು ಎಷ್ಟೇ ದೂರದಿಂದ ಕಂಡರೋ ಒಂದು ಸ್ಮೈಲ್ ಕೊಡ್ತಾಳೆ ಅಮ್ಮ. ನಾನು ಎರಡೂ ಕಣ್ಣನ್ನು ಒಟ್ಟಿಗೆ ಮಿಟುಕಿಸಿ ಸ್ಮೈಲ್ ಮಾಡಿದ್ರೆ ಸೂಪರ್ ಆಗಿ ಕಾಣ್ತಾ ಇದೀಯಾ ಅಂತ ಅರ್ಥ. ಅದು ನಮಗೆ ಕೋಡ್ ವರ್ಡ್ ತರಹ. ಆದರೆ ಅವತ್ತು ನಾನು ಹಾಗೆ ಮಾಡಲಿಲ್ಲ, ತಡವಾಗಿ ಬಂದ್ಲಲ್ಲ ಎನ್ನುವ ಕೋಪದಲ್ಲಿ. ಯಾಕ್ರೀತು ಇವತ್ತು ನಾನು ಚೆನ್ನಾಗಿ ಕಾಣ್ತಾ ಇಲ್ವಾ? ಅವಳು ಮನಸ್ಸಿನಿಂದ ಕೇಳಿದಾಗ ನಕ್ಕು ಕಣ್ಮಿಟುಕಿಸಿದೆ. ಯಾಕೆ ಇಷ್ಟು ಲೇಟ್ ಮಾಡಿದೆ? ಬಸ್ ಸಿಗ್ಲಿಲ್ಲ ಕಣೆ. ನನ್ನೊಂದಿಗೆ ಮಾತನಾಡುತ್ತಿದ್ದಿರೋ ಅವಳ ಕಣ್ಣುಗಳು ಯಾರನ್ನೋ ಹುಡುಕುತ್ತಿದ್ದವು. ಮತ್ತವಳು ಯಾರನ್ನೋ ಹುಡುಕುತ್ತಿದ್ದಾಳೆಂದು ನನಗೆ ಚೆನ್ನಾಗೇ ಗೊತ್ತಿದೆ. ಯಾರನ್ನು ಹುಡುಕ್ತಿದೀಯಾ? ಗೊತ್ತಿದ್ದು ಕೇಳಿದೆ. ಇನ್ಯಾರೋ, ನಮ್ಮ ಹುಡುಗ. ಇಷ್ಟೊತ್ತಿಗಾಗಲೇ ಬಂದಿರಬೇಕಿತ್ತಲ್ವಾ, ಎಲ್ಲಿ ಕಾಣ್ತಾನೇ ಇಲ್ಲ. ರಾಶಿಗಟ್ಟಲೆ ಹುಡುಗರ ಗುಂಪಲ್ಲಿ ಇವಳ ರೋಮಿಯಾನ ಹುಡುಕೋದು ಕಷ್ಟವೇ ಬಿಡಿ. ಎಲ್ಲೋ ಇರ್ತಾನೆ ಬಿಡು, ಆಡಿಟೋರಿಯಂಗೆ ಹೋಗೋಣ ಬಾ, ಟೈಮ್ ಆಯ್ತು ಎಂದೆ. ಅದು ಹೇಗಾಗುತ್ತೆ, ನೋಡ್ಬೇಕಲ್ಲ ಅವನನ್ನ ಎಂದು ಮತ್ತೆ ನನ್ನ ಕೈ ಹಿಡಿದು ಆ ಹುಡುಗ ಹುಡುಗಿಯರ ಜಂಗುಳಿಯಲ್ಲಿ ಒಂದು ರೌಂಡ್. ಅಂತೂ ನನ್ನ ಕಣ್ಣಿಗೆ ಬಿದ್ದಿದ್ದ. ಅದು ಬೇರೆ ಕಾಲೇಜಿನಿಂದ ಬಂದಿದ್ದ ಹುಡುಗಿಯರ ಜೊತೆ ಮಾತನಾಡುತ್ತಾ ನಿಂತಿದ್ದ. ಅಲ್ಲೋಡು ಅಮ್ಮೋ, ನಿಮ್ಮ ಹುಡುಗ ಫುಲ್ ಬ್ಯುಸಿ ಆಗಿರೋ ಆಗಿದೆ. ಪರ್ವಾಗಿಲ್ವೇ, ಇವನಿಗೂ ಹುಡುಗಿಯರ ಫ್ಯಾನ್ಸ್ ಇದ್ದಾರೆ ಅಂತಾಯ್ತು ಅಂತ ನಾನೆಂದಾಗ ಅವನತ್ತ ತಿರುಗಿ ನೋಡಿದಳು. ಬ್ಲೂ ಜೀನ್ಸ್ಗೆ ಬ್ಲ್ಯಾಕ್ ಶರ್ಟ್, ಅದರ ಮೇಲೊಂದು ರೆಡ್ ವೆಲ್ವೆಟ್ ಬ್ಲೇಸರ್. ಹೆಚ್ಚು ಹೊಗಳೋದಿಲ್ಲ ಬಿಡಿ, ಅವನು ನನ್ನ crush ಅಲ್ವಲ್ಲ, ಆಮೇಲೆ ನಿಮಗೆ ಅನುಮಾನ ಬಂದ್ಬಿಟ್ರೆ ಕಷ್ಟ. ಒಟ್ನಲ್ಲಿ ಚೆಂದ ಕಾಣಿಸುತ್ತಿದ್ದ.
ಬೇರೆ ಕಾಲೇಜ್ ಸ್ಟೂಡೆಂಟ್ಸ್ಗೆ ಎಂಟ್ರಿ ಇಲ್ಲ ಅಂತ ರೆಸ್ಟ್ರಿಕ್ಷನ್ ಆಗಬೇಕಿತ್ತು ನಮ್ಮ ಕಾಲೇಜ್ ಮ್ಯಾನೇಜ್ಮೆಂಟ್ ಅವರು. ನೋಡು ಹೇಗೆ ನುಲಿತಾ ಮಾತಾಡ್ತಿದ್ದಾರೆ. ಪಾಪ ಅಮ್ಮು ಹೊಟ್ಟೆಯಲ್ಲಿ ಹೊತ್ತಿಕೊಂಡಿತ್ತು ಬೆಂಕಿ. ಅವನು ಎಲ್ಲೋ ಒಂದು ಕಡೆ ಇದ್ದ. ಅವನನ್ನ ಹುಡುಕಿ ಬೇರೆ ಹುಡುಗಿಯ ಜೊತೆ ಮಾತಾಡೋದನ್ನ ನೋಡಿ ಹೊಟ್ಟೆ ಹುರಿದುಕೊಳ್ಳೋದ್ಯಾಕೆ? ಅದಿರ್ಲಿ, ಎಂಟ್ರಿ ಫೀಸ್ 100 ರೂಪಾಯಿ, ಅದು ಒಂದಿನ ಮುಂಚಿತವಾಗಿಯೇ ಪಾಸ್ ತಗೋಬೇಕು. ಇಷ್ಟೆಲ್ಲ ಇದ್ರೂ ಇಷ್ಟೊಂದು ಹುಡುಗರು ಬಂದಿದ್ದಾರಲ್ಲ. ಅಮ್ಮು, ಇನ್ನೇನಾದ್ರೂ ಫ್ರೀ ಎಂಟ್ರಿ ಇದ್ದಿದ್ರೆ ನಮ್ಮ ಕಾಲೇಜಲ್ಲಿ ನಮಗೆ ಜಾಗ ಇರ್ತಿರ್ಲಿಲ್ವೇನೋ ಎಂದೆ. ನಂಗೂ ಅದೇ ಡೌಟ್ ರೀತು, ಇವರನ್ನೆಲ್ಲ ಯಾರು ಇನ್ವೈಟ್ ಮಾಡಿದ್ದು ಅಂತ ಎಂದಳು. ಅದು ಗೊತ್ತಿಲ್ಲ, ಆದರೆ ಅಲ್ಲಿ ನಿಂತಿದ್ದಾರಲ್ಲ ಹುಡುಗಿಯರ ಗುಂಪು, ಅದನ್ನ ಮಾತ್ರ ನಿಮ್ಮ ಹುಡುಗನೇ ಇನ್ವೈಟ್ ಮಾಡಿರೋದು ಎಂದು ನಕ್ಕು ಬಿಟ್ಟೆ. ಅವಳದ್ದು ಅದೇ ಸಿಟ್ಟಿನ ನೋಟ. ಅಷ್ಟರಲ್ಲಿ ಅಚಾನಕ್ ನಮ್ಮ ಕಡೆ ತಿರುಗಿದವನು ಅವಳನ್ನು ಕಂಡು ಕೈ ಬೀಸಿ ಹಾಯ್ ಮಾಡಿಬಿಟ್ಟಿದ್ದ. ಅವಳು ಎಕ್ಸೈಟ್ಮೆಂಟಲ್ಲಿ ತಲೆ ತಿರುಗಿ ಬೀಳುತ್ತಿರುವುದೇ ಹೆಚ್ಚು. ನಮಗೆ ಇಷ್ಟವಾಗುವವರಿಂದ ಬರುವ ಅನಿರೀಕ್ಷಿತವಾದ ಸ್ಮೈಲ್ ಮತ್ತೆ ಆಯ್ ಇವೆರಡೂ ಒಂಥರ ಪ್ರಿಷಿಯಸ್. ಆಗ ಆಗುವ ಖುಷಿ ಅನಿವಾರ್ಚನೀಯ. ರೀತು, ಅವನು ನಿಜವಾಗೂ ನನಗೇನು ಹಾಯ್ ಮಾಡಿದ್ದೋ? ನನ್ನತ್ತ ಕಣ್ಣರಳಿಸಿ ಕೇಳಿದಳು. ಯಾಕೆ ಇಂಥ ಡೌಟು? ಅವನು ನಿನಗೇನೇ ಹಾಯ್ ಹೇಳಿದ್ದು? ಎಕ್ಸೈಟ್ಮೆಂಟಲ್ಲಿ ವಾಪಸ್ ಆ ಹೇಳೋದೇ ಮರೆತು ಬಿಟ್ಟೆಯಲ್ಲ ಅಮ್ಮೋ, ಗೂಬೆ ನೀನು ಎಂದೆ. ಅವಳು ಮತ್ತೆ ತಿರುಗಿ ನೋಡುವಷ್ಟರಲ್ಲಿ ಮಾಯಾ ಅವನು. ಹೇ ಬಾ ಅಮ್ಮೋ, ಎಲ್ಲರೂ ಹೋದ್ರು ಆಡಿಟೋರಿಯಂಗೆ ಎಂದು ಅವಳ ಕೈ ಹಿಡಿದು ಆಡಿಟೋರಿಯಂ ಒಳಗೆ ಎಳೆದೊಯ್ದೆ. ನಮ್ಮದು ಥಿಯೇಟರ್ ಟೈಪ್ ಆಡಿಟೋರಿಯಂ, ಪೂರ್ತಿಯಾಗಿ ಕಿಕ್ಕೆರೆದು ತುಂಬಿತ್ತು. ನಾನು ಅವಳನ್ನ ಬಾಲ್ಕನಿಗೆ ಕರೆತಂದಿದ್ದೆ. ಅಲ್ಲೂ ಅವನನ್ನೇ ಹುಡುಕುತ್ತಿದ್ದಳವಳು. ಲೇ, ಅವನು ಗ್ರೌಂಡ್ ಫ್ಲೋರಲ್ಲಿ ಇದ್ದಾನೆ ಅನ್ಸುತ್ತೆ, ನೀನ್ಯಾಕೆ ಇಲ್ಲಿಗೆ ಕರ್ಕೊಂಡು ಬಂದೆ ಎಂದು ಮತ್ತೆ ಮುನಿದಳು. ಅವನು ಗ್ರೌಂಡ್ ಫ್ಲೋರಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ, ಅಲ್ಲೆಲ್ಲ ಟೀಚರ್ಸ್ ಇರ್ತಾರಲ್ಲ. ಟೀಚರ್ಸ್ ಇರೋ ಕಡೆ ಸೀನಿಯರ್ಸ್ ಇರಲ್ಲ, ಇಲ್ಲೇ ಎಲ್ಲೋ ಇರ್ತಾನೆ ಹುಡುಕು. ಮತ್ತೆ ಅವಳು ಸುತ್ತಲೂ ನೋಡಿದಳು. ಅಂತೂ ಆ ಕಿಕ್ಕಿರಿದ ಜನರ ನಡುವೆ ಅವನನ್ನು ಹುಡುಕಿದ್ದಳು. ನಾನು ಹೇಳಿದ್ರೆ ನೀನು ನಂಬಲ್ಲ ರೀತು, ಆ ನಳ್ನಿಗೂ ಅವನಿಗೂ ಸಮಥಿಂಗ್ ಏನೋ ಇದೆ ನೋಡವಳು. ಅವನು ಕೂತಿರೋ ಸಾಲಲ್ಲೇ ಕೂತಿದ್ದಾಳೆ, ಇಬ್ರು ಮ್ಯಾಚಿಂಗ್ ಡ್ರೆಸ್ ಹಾಕ್ಕೊಂಡಿದ್ದಾರೆ. ಮತ್ತೆ ಶುರುವಾಗಿತ್ತು ಅವಳ ಗೋಳು. ಹಾಗಾದ್ರೆ ಇವತ್ತು ರೆಡ್ ಕಲರ್ ಡ್ರೆಸ್ ಹಾಕಿರೋ ಹುಡುಗಿಯರೆಲ್ಲ ಅವನ ಲವರ್ಸ್ ಅಂತಾನಾ? ಇಲ್ಲ, ಆದ್ರೆ ಅವರಿಬ್ರು ಮಾತ್ರ ಸೀಕ್ರೆಟ್ ಲವರ್ಸ್. ಉಫ್ ದೇವ್ರೆ, ಇವಳು CBI officer ಇರಬೇಕು, ಸೀಕ್ರೆಟ್ ಆಗಿ ಲವ್ ಮಾಡುವವರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡೋಕೆ. 7 ಗಂಟೆಗೆ ಶುರುವಾಗಿತ್ತು ಪ್ರೋಗ್ರಾಂ. ಅವಳು ಪ್ರೋಗ್ರಾಂ ನೋಡುವುದಕ್ಕಿಂತ ಅವನನ್ನ ನೋಡಿದ್ದೇ ಹೆಚ್ಚು. ಆಗಾಗ ಅವಳನ್ನು ಕೆಣಕಿ ರೇಗಿಸುತ್ತಿದ್ದೆ.
ನೋಡು ಅಮ್ಮು, ರೀತು ಅಕ್ಕ ಫ್ಯಾಷನ್ ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ಅಲ್ವಾ? ನಿಮ್ಮ ಹುಡುಗ ಅವರನ್ನೇ ಹೇಗೆ ನೋಡ್ತಿದ್ದಾನೆ ನೋಡು. ಇದಿಷ್ಟು ಸಾಕು ಅವಳ ಮುಖ ಊದಿಕೊಳ್ಳಲು. ಹಾಗೇನಿಲ್ಲ, ನೀನ್ ನನ್ನ ಹೊಟ್ಟೆ ಉರ್ಸೋಕೆ ಹೇಳ್ತೀಯ ಅಲ್ವಾ? ಬೆಸ್ಟ್ ಫ್ರೆಂಡ್ಗಿಂತ ದೊಡ್ಡ ಎನಿಮಿ ಯಾರೂ ಇಲ್ಲ ಎಂದು ಮೂತಿ ತಿರುಗುತ್ತಿದ್ದಳು. ಮ್ಯೂಸಿಕಲ್ ನೈಟ್ ಇದ್ದದ್ದು ಆಡಿಟೋರಿಯಂನಲ್ಲಿ ಅಲ್ಲ, ಕಾಲೇಜಿನ ಅಂಗಳದಲ್ಲಿ. ಗೆಸ್ಟಾಗಿ ಎಜೆ ಅಲೋಕ್ ಜೊತೆ ಇನ್ನೂ ಒಬ್ಬರು ಸಿಂಗರ್ ಬಂದಿದ್ದರು. ಅವರ ಹೆಸರೇ ನನಗೆ ಗೊತ್ತಿಲ್ಲ. ಆದರೆ ಅವರ ಹಾಡುಗಳಂತೂ ಹುಚ್ಚೆದ್ದು ಕುಣಿಯುವಂತಿದ್ದವು. ಎಲ್ಲರೂ ಡ್ಯಾನ್ಸ್ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾಗ ನಾನು ಸೈಡ್ ಗ್ಯಾಪಲ್ಲಿ ಅಮ್ಮೋನ ಅವನ ಹುಡುಗನ ಹತ್ತಿರ ತಳ್ಳಿಬಿಟ್ಟಿದ್ದೆ. ಆ ರಶಲ್ಲಿ ಅವನಿಗೂ ಗೊತ್ತಾಗಲಿಲ್ಲ. ಆದರೆ ಅಮ್ಮೋ ಕೈಲಿ ಸರಿಯಾಗಿ ಬಯಸಿಕೊಂಡಿದ್ದೆ. ಅಮ್ಮೋ, ಇವತ್ತಾದ್ರೂ ಅವನನ್ನ ಮಾತಾಡಿಸ್ತೀಯೋ ಇಲ್ವೋ? ವಾಚ್ ನೋಡಿಕೊಳ್ಳುತ್ತಾ ಕೇಳಿದ್ದೆ. ಸಮಯ ಜರುಗುತ್ತಲೇ ಇದ್ದು. I will try. ಅಯ್ಯೋ ಭಗವಂತ, ಒಂದು ವರ್ಷದಿಂದ ಇವನ ಹಿಂದೆ ಸುತ್ತಿದ್ದಾಳೆ, ಒಂದು ಮಾತಾಡಿಲ್ಲ, ಇನ್ನು ಟ್ರೈ ಮಾಡೋದ್ರಲ್ಲೇ ಇದ್ದಾಳೆ ನಮ್ಮುಡುಗಿ. ಎಂಥದ್ದೇ ನಿಂದು, ಇನ್ನು ಸ್ವಲ್ಪ ದಿನದಲ್ಲಿ ಎಕ್ಸಾಮ್ ಮುಗಿದು ಅವನೇ ಕಾಲೇಜ್ ಬಿಟ್ಟು ಹೊರಟೋಗ್ತಾನೆ, ನೀನಿನ್ನೂ ಟ್ರೈ ಮಾಡೋದ್ರಲ್ಲೇ ಇದ್ದೀಯಾ? ಆಗಲ್ಲ ರೀತು, ಎಷ್ಟೊಂದು ಜನ ಇದ್ದಾರೆ ನೋಡು, ಎಲ್ಲರ ಮುಂದೆ ಹೇಗೆ ಮಾತನಾಡಿಸುವುದು? ಇವಳು ಹೀಗೆ ರಾಗ ಎಳೆಯುವುದು ಹೊಸದಲ್ಲ, ಪ್ರತಿ ಬಾರಿ ಇದೇ ಕಾರಣ ಹೇಳಿ ಜಾರಿಕೊಳ್ಳುತ್ತಾಳೆ. ಸರಿ ಬಿಡಮ್ಮ, ನೀನುಂಟು ನಿನ್ನ crush ಉಂಟು, ಏನಾದರೂ ಮಾಡ್ಕೋ. ಈಗ ಒಂದು ಸೆಲ್ಫಿ ತಗೊಳ್ಳೋಣ ಅಂತ ನನ್ನ ಕೈ ನೋಡಿಕೊಂಡರೆ ನನ್ನ ಕೈಯಲ್ಲಿದ್ದ ಮೊಬೈಲ್ ಮಾಯ. ಜೇಬಲ್ಲಿ ತಡಕಾಡಿದೆ. ಕಳೆದೇ ಹೋಗಿತ್ತು ಫೋನ್. ಅಯ್ಯೋ ಅಮ್ಮೋ, ನನ್ನ ಫೋನ್ ಎಲ್ಲೋ ಕಳೆದೋಗಿದೆ ಕಣೆ. ನಾನು ಗಾಬರಿಯಿಂದ ಹಣೆಯ ಮೇಲೆ ಕೈಯೊತ್ತು ಹೇಳಿದರೆ ಅವಳದ್ದು ಜೋರು ನಗು. ವಾವ್ ರೀತು, ಒಳ್ಳೇದಾಯ್ತು, ಪಾರ್ಟಿ ಕೊಡು. ಹೇ ಕಪಿ, ನಾನು ಸೀರಿಯಸ್ ಆಗಿ ಹೇಳಿದ್ರೆ ಕಾಮಿಡಿ ಮಾಡ್ತೀಯಲ್ಲೇ? ನಿಜವಾಗ್ಲೂ ನನ್ನ ಫೋನ್ ಕಾಣ್ತಾ ಇಲ್ಲ. ಹೊಸ ಫೋನ್ ಕಣೆ, ತಗೊಂಡು 4 ತಿಂಗಳಾಗಿರ್ಲಿಲ್ಲ. ಅಮ್ಮನ ಕೈಯಲ್ಲಿ ಡಿಸೈನ್ ಡಿಸೈನ್ ಆಗಿ ಬಯಸಿಕೊಳ್ಳಬೇಕಲ್ಲ ಎಂಬ ಚಿಂತೆ ನನಗೆ. ಅವಳು ನನ್ನ ಫೋನಿಗೆ ಕರೆ ಮಾಡಿದಾಗ ಸ್ವಿಚ್ ಆಫ್ ಬಂದಿತ್ತು. ಅಷ್ಟರಲ್ಲಿ ನನ್ನನ್ನು ಹುಡುಕಿ ಬಂದಿದ್ದಿರೋ ಚಂದನ ಅಕ್ಕ. ರೀತು ಬಾ, ನಿನಗೆ ನಮ್ಮ ಹುಡುಗನ್ನ ಮೀಟ್ ಮಾಡಿಸ್ತೀನಿ, ಅವನು ಬಂದಿದ್ದಾನೆ ಗೊತ್ತಾ ಎಂದರು. ನನ್ನ ತಲೆನೋವು ನನಗಾದರೆ ಇವರದ್ದೊಂದು ಗೋಳು. ಸೀನಿಯರ್, ನನ್ನ ಫೋನ್ ಕಳೆದು ಹೋಗಿದೆ ಎಂದೆ. ಹೌದಾ, ಸಿಗುತ್ತೆ ಹುಡುಕುವಂತೆ, ಈಗ ನನ್ನ ಜೊತೆ ಬಾ. ಕಳೆದೋಗಿರುವುದು ನಿಮ್ಮ ಸೇಫ್ಟಿ ಪಿನ್ ಅಲ್ಲ ಸೀನಿಯರ್, ನನ್ನ ಸೆಲ್ ಫೋನ್ ಎಂದು ಮತ್ತೆ ಹುಡುಕತೊಡಗಿದೆ. ಅಯ್ಯೋ, ಆಮೇಲೆ ಹುಡುಕು, ಈಗ ಬಾ ಎಂದು ನನ್ನ ಕೈ ಹಿಡಿದು ಅವರ ಹುಡುಗನ ಬಳಿಗೆ ಕರೆದೊಯ್ದರು. Ritu, meet my boyfriend Pradeep, ನಿಂಗೆ ಒಂಥರ ಅಣ್ಣ ಆಗ್ಬೇಕು ಎಂದು ಅವನ ಪರಿಚಯ ಮಾಡಿಸಿದ್ದರು. ಯಪ್ಪ, ಏನ್ ಪೊಸೆಸಿವ್ನೆಸ್! ಈ ಪ್ರೀತಿ ಮಾಡೋ ಹುಡುಗಿಯರು ಅವರ ಹುಡುಗರ್ನ ಕಿಚ್ಚ ಸುದೀಪ್ ಅಂದುಕೊಂಡಿರುತ್ತಾರೋ ಏನೋ, ಬೇರೆ ಹುಡುಗಿಯರು ಕಾಳು ಆಗ್ಬಿಟ್ರೆ ಅಂತ ಭಯ.
ಅದಕ್ಕೆ ನೋಡಿ ಹಾಯ್ ಹೇಳೋಕ್ಕೂ ಮುಂಚೆನೆ ಅಣ್ಣ ಅಂತ ಪರಿಚಯ ಮಾಡೋದು. ಹಾಯ್ ಬ್ರೋ ಎಂದು ಶೇಕ್ ಹ್ಯಾಂಡ್ ಮಾಡಿದ್ದೆ. ನೀವಿಬ್ಬರು ರೂಮ್ಮೇಟ್ಸಾ? ಹೇಗಾದ್ರೂ ತಡ್ಕೋತೀಯ ಪುಟ್ಟ ಈ ಮೆಂಟಲ್ನ? ಫೋನಲ್ಲೇ ಇವಳ ಕಾಟ ಸಹಿಸಿಕೊಳ್ಳೋಕೆ ಆಗಲ್ಲ, ಇನ್ನು ಜೊತೆಗಿರೋರು ಹೇಗಿರ್ತಾರೋ? ಪಾಪ ಹುಡುಗ ಗರ್ಲ್ ಫ್ರೆಂಡ್ ಬಗ್ಗೆ ಕಂಪ್ಲೇಂಟ್ ಹೇಳ್ತಿದ್ದಾನೆ, ಅದು ಅವಳ ಮುಂದೆನೆ. ಹೇ ಯಾರೋ ಮೆಂಟಲ್, ನೀನೇ ದೊಡ್ಡ ಮೆಂಟಲ್, ನಿನ್ನನ್ನ ಕರೆಸಿ ತಪ್ಪು ಮಾಡಿಬಿಟ್ಟೆ. ಎಂಟ್ರಿ ಫೀಸ್ 100 ರೂಪಾಯಿ ಆದರೂ ಉಳಿತಿತ್ತು. ಹೋ, ಹೀಗೆ ಗೊತ್ತಾಯ್ತು ನೋಡಿ ಫಂಕ್ಷನ್ಗೆ ಇಷ್ಟೊಂದು ಹುಡುಗರು ಬಂದಿರುವ ಒಳಮರ್ಮ ಏನು ಅಂತ. 100 ರೂಪಾಯಿ ಖರ್ಚು ಮಾಡಿದ್ದಕ್ಕೆ ಇಷ್ಟು ಆಡ್ತೀಯಲ್ಲೇ, ನಾನು ನಿನಗೆ ಎಷ್ಟು ಶಾಪಿಂಗ್ ಮಾಡಿಸಿದ್ದೀನಿ. ದೊಡ್ಡ ಜಿಪ್ನಿ ಕಣೆ ನೀನು, ಜುಗ್ಗಿ. ಅಯ್ಯೋ ದೇವ್ರೆ, ಇವರು ಫೋನಲ್ಲಿ ಮಾತ್ರ ಜಗಳ ಆಡೋದು ಅನ್ಕೊಂಡಿದ್ದೆ. ಬಿಟ್ರೆ ಈ ಮ್ಯೂಸಿಕಲ್ ನೈಟ್ನ ಬ್ಯಾಟಲ್ ಫೀಲ್ಡ್ ಮಾಡ್ತಾರೆ. ಸೀನಿಯರ್, ನನಗೆ ಸ್ವಲ್ಪ ಕೆಲಸ ಇದೆ, ಹೋಗ್ತೀನಿ, ಬಾಯ್ ಬ್ರೋ. ಅಲ್ಲಿ ನಿಲ್ಲದೆ ಎಸ್ಕೇಪ್ ಆಗಿಬಿಟ್ಟೆ. ಅವತ್ತೆಲ್ಲ ಅಮ್ಮು ಜೊತೆ ನನ್ನ ಫೋನ್ ಹುಡುಕುವುದರಲ್ಲಿ ಕಳೆದು ಹೋಯಿತು. ಫಂಕ್ಷನ್ ಕೂಡ ಮುಗಿದು ಎಲ್ಲರೂ ಒಬ್ಬೊಬ್ಬರಾಗಿ ಖಾಲಿಯಾಗುತ್ತಿದ್ದರು. ಅಮ್ಮು, ಎಲ್ಲರೂ ಹೊರಟೋಗ್ತಾ ಇದ್ದಾರೆ, ಅವನು ಕ್ಯಾಂಟೀನಲ್ಲಿ ಇದ್ದಾನೆ, ಲಾಸ್ಟ್ ಚಾನ್ಸ್, ಹೋಗಿ ಮಾತಾಡಿಸಿ ಬಿಡು ಎಂದೆ. ಹೇಗೆ ಭಯ ಆಗುತ್ತೆ ರೀತು? ನನಗೆ ರೋಸಿ ಹೋಯಿತು. ಇವಳಿಗೆ ಹೇಳುವುದು ಒಂದೇ, ಕೋಣದ ಮುಂದೆ ಕಿನ್ನರಿ ಬಾರಿಸುವುದು ಒಂದೇ. ಹಲೋ, ನಾವು ಹೊರಡಲು ತಯಾರಾಗುತ್ತಿದ್ದ ನಮ್ಮನ್ನೇ ಚಿಟಿಕೆ ಹೊಡೆದು ಕರೆದು ಬಿಟ್ಟಿದ್ದ. ಅವನೇ ನಮ್ಮ ಅಮ್ಮು crush. ಯಾವಾಗೂ ಅಮ್ಮು ಭಯ ಪಡುತ್ತಿದ್ದಳು. ಫಾರ್ the first time ನನಗೂ ಭಯವಾಗಿ ಹೋಯಿತು. ಅಮ್ಮು ಅತ್ತಿತ್ತ ನೋಡಿದಳು. ಈಗಲೂ ಅನುಮಾನ ಅವಳಿಗೆ, ಅವನು ನಮ್ಮನ್ನೇ ಕರೆದಿದ್ದ ಹಿಂದು. ನಿಮ್ಮನ್ನೇ, ಬನ್ನಿ ಇಲ್ಲಿ ಎಂದ. ಇಬ್ಬರೂ ಮುಖ ಮುಖ ನೋಡಿಕೊಂಡೆವು. ನಾನಂತೂ ಬರಲ್ಲ ಅಮ್ಮು, ಅವನು ನಿನ್ crush ಅಲ್ವಾ, ನೀನೇ ಹೋಗು, ಭಯದಿಂದ ಹೊಗಳು ನುಂಗಿ ಹೇಳಿದೆ. ಯಾವಾಗೂ ನಂಗೆ ಮಾತಾಡು ಮಾತಾಡು ಅಂತ ಹೇಳ್ತಿದ್ದೆ, ಹೀಗ್ ಗೊತ್ತಾಯ್ತಾ ಹುಡುಗರ ಮುಂದೆ ಹೋಗೋಕೆ ಎಷ್ಟು ಭಯ ಆಗುತ್ತೆ ಅಂತ ಎಂದಳು. ಅವಳು ಹೇಳಿದ್ದು ನಿಜವೇ. ಒಮ್ಮೆಯೂ ಮಾತನಾಡದ ಹುಡುಗನ ಎದುರು ಹೋಗುವುದಕ್ಕೂ ದಮ್ ಬೇಕು. ಆದ್ರೂ ನಿಮ್ಮ ಮಧ್ಯೆ ನಾನ್ಯಾಕೆ ಬರ್ಲಿ? ಹೇ, ನಾವೇನ್ ಲವರ್ಸಾ? ಜಾಸ್ತಿ ಆಡ್ಬೇಡ, ಸುಮ್ಮನೆ ಬಾ ಎಂದು ನನ್ನ ಕೈ ಹಿಡಿದು ಅವನ ಹತ್ತಿರ ಕರೆದೊಯ್ದಳು. ಅದೇ ಕ್ಯಾಂಟೀನ್, ಅದೇ ಟೇಬಲ್. ಪ್ರತಿದಿನ ಅವನ ಹಿಂದಿನ ಟೇಬಲ್ನಲ್ಲಿ ನಿಲ್ಲುತ್ತಿದ್ದವರು ಇಂದು ಅವನ ಎದುರೇ. ಹಾ ಹೇಳಿ, ಏನ್ ನಡೆಯುತ್ತಿದೆ? ಯಾವಾಗ್ಲೂ ನನ್ನ ಹಿಂದೆನೆ ಸುತ್ತುತ್ತೀರಾ? ಶಿವರಾಜ್ ಕುಮಾರ್ ಸ್ಟೈಲಲ್ಲಿ ಕಾಫಿ ಹೀರುತ್ತಾ ಕೇಳಿದ್ದ. ಅವನು ನನ್ನನ್ನು ಸೇರಿಸಿಕೊಂಡಿದ್ದು ಕೋಪ ತರಿಸಿತ್ತು. ಆದರೇನು ಮಾಡುವುದು, ಈ ಹಾಳಾದ ಅಮ್ಮುಯಿಂದಾನೇ ಎಲ್ಲ. ಇವಳ ಜೊತೆ ನಾನೂ ಇರುತ್ತಿದ್ದೇನಲ್ಲ.
ಅದು ಆ ರೀತಿ ಏನೂ ಇಲ್ಲ, ಸಣ್ಣ ದನಿಯಲ್ಲಿ ಹೇಳಿದ್ದಳು ಅಮ್ಮೋ. ಏನಾದರೂ ತಗೋತೀರಾ? ಮಾತಿನ ಮಧ್ಯೆ ಮತ್ತೇನೋ ಕೇಳಿದ್ದ ಮಹಾನುಭಾವ. ನಾವು ಹೆದರಿದ್ದನ್ನು ಗುರುತಿಸಿದ್ದನೇನೋ. ಫ್ರೆಂಚ್ ಫ್ರೈಸ್ ನನ್ನ ಬಾಯಿಯಿಂದ ತಟ್ಟನೆ ಬಂದು ಬಿಟ್ಟಿತು. ಅಮ್ಮೋದು ನನ್ನ ಕಡೆಗೊಂದು ಕಿಲ್ಲಿಂಗ್ ಲುಕ್. ನಿನಗೆ? ಅವಳತ್ತ ತಿರುಗಿ ಕೇಳಿದ್ದ. ಬೇಡವೆಂಬಂತೆ ತಲೆಯಾಡಿಸಿದಳು. ಛೇ, ಇವಳು ಬೇಡ ಅಂತಾಳೆ ಅಂತ ಗೊತ್ತಿದ್ದರೆ ನಾನೂ ಕೇಳುತ್ತಿರಲಿಲ್ಲ. ಹೋಗ್ಲಿ ಬಿಡು, ನಮ್ಮಪ್ಪನ ಮನೆ ಗಂಟೇನು ಹೋಗ್ಬೇಕು, ಅವನ್ ದುಡ್ಡಲ್ವಾ? ನಾನು ಹೇಳಿದ್ದನ್ನು ಆರ್ಡರ್ ಮಾಡಿ ತರಿಸಿದ್ದ. ಈಗ ಹೇಳಿ, ನಿಜವಾಗ್ಲೂ ಏನೂ ಇಲ್ವಾ? ಮತ್ತೆ ಕೇಳಿದ. ನಾನು ಉತ್ತರಿಸುವ ಕೆಲಸವನ್ನು ಅಮ್ಮುಗೆ ಬಿಟ್ಟು ತಿನ್ನುವುದರಲ್ಲಿ ತೊಡಗಿಕೊಂಡೆ. ಅದು ನೀವು ನನ್ನ crush, ಎಲ್ಲಿತ್ತೋ ಧೈರ್ಯ ಹೇಳಿಬಿಟ್ಟಳು ಹುಡುಗಿ. ವಾಟ್? ಅವನ ಕಣ್ಣುಗಳು ಕಾಸಗಲವಾದವು. Yes, you are my crush, I like your smile ಎಂದಳು. ನಾನು ಬೆರಗುಗಣ್ಣಿನಿಂದ ಅವಳನ್ನೇ ನೋಡುತ್ತಿದ್ದೆ. ಚಂದವಾಗಿ ನಕ್ಕು ಬಿಟ್ಟ ಹುಡುಗ. ಅವನ ಕಣ್ಣಿಗೆ ನಾವಿಬ್ರು ಕಾಮಿಡಿ ಪೀಸ್ ಥರ ಕಾಣಿಸ್ತಿದ್ವಿ ಅನ್ಸುತ್ತೆ. ನಿಜಾನಾ? Thank you. ನಾನು ಅಂದುಕೊಂಡಿದ್ದೆ ನೀನು ನನ್ನನ್ನು ಲವ್ ಮಾಡ್ತಿದೀಯಾ, ಅದಕ್ಕೆ ನನ್ನ ಹಿಂದೆ ಸುತ್ತುತ್ತಿದ್ದೀಯೇನೋ ಅಂತ. I too like your smile, ನೀನು ತುಂಬ ಚೆನ್ನಾಗಿ ವಿಜಲಾಗ್ತೀಯಾ ಎಂದ. ಓಹ್, ಇನ್ನು ಅವಳನ್ನು ಹಿಡಿಯಲು ಯಾರಿಂದಲೂ ಸಾಧ್ಯವಿಲ್ಲ. ಮನಸ್ಸಲ್ಲೇ ಗಗನದಲ್ಲಿ ಹಾರಾಡಿ ಬಂದಿರುತ್ತಾಳೆ. ರಿಯಲಿ? ಹಾಗಾದ್ರೆ ನೀವು ನಮ್ಮನ್ನ ಗಮನಿಸುತ್ತಿದ್ರಾ? ಖುಷಿಯಿಂದ ಕೇಳಿದ್ದಳು. ಯಾಕಿಲ್ಲ, ನೀವಿಬ್ಬರೂ ಯಾವಾಗೂ ಜೊತೆಯಲ್ಲೇ ಇರ್ತೀರಾ ಅಲ್ವಾ? ನಿಮ್ಮ ಬಾಂಡಿಂಗ್ ನನಗೆ ತುಂಬ ಇಷ್ಟ ಆಯಿತು. ನಿನಗೆ ನನ್ನ ಮೇಲಿರುವುದು ಜಸ್ಟ್ crush ತಾನೇ? ಯಾಕಂದ್ರೆ ಆಲ್ರೆಡಿ ನನಗೆ ಗರ್ಲ್ ಫ್ರೆಂಡ್ ಇದ್ದಾಳೆ ಎಂದೆನೋ. ಯಾರು? ಸಾರಿ, ಅದೆಲ್ಲ ಸೀಕ್ರೆಟ್. ಪರವಾಗಿಲ್ಲ, ಆದರೆ ನನ್ನ crush ಅಂತೂ ಯಾವಾಗೂ ನೀವೇ ಆಗಿರುತ್ತೀರಾ. ನೀವು ಕಾಲೇಜಲ್ಲಿ ಇದ್ದಾಗಲೂ ಮತ್ತೆ ಕಾಲೇಜ್ ಬಿಟ್ಟು ಹೋದ ಮೇಲೂ. ಸಿಲ್ಲಿ ಗರ್ಲ್ ಎಂದು ನಕ್ಕು ಅವಳ ಕೆನ್ನೆ ತಟ್ಟಿದ್ದ. ಮತ್ತೆ ನನ್ನತ್ತ ತಿರುಗಿ ಇನ್ನೂ ಏನಾದರೂ ಬೇಕಾ ಎಂದನೋ. ನಾನು ತಕ್ಷಣ ಅಡ್ಡವಾಗಿ ತಲೆಯಾಡಿಸಿದೆ. ಸರಿ, ಟೈಮ್ ಆಯ್ತು, ನಾನಿನ್ನು ಹೋಗ್ತೀನಿ. ಯಾವಾಗ ಬೇಕಿದ್ರೂ ನೀವು ನನ್ನ ಹತ್ರ ಬಂದು ಮಾತಾಡಬಹುದು. ಆದರೆ ನನ್ನ ಹಿಂದೆ ಸುತ್ತೋದನ್ನ ಕಡಿಮೆ ಮಾಡಿ, ನೋಡಿದವರು ತಪ್ಪು ತಿಳಿದುಕೊಳ್ಳಬಹುದು. So and one more thing, ಇವತ್ತು ಡೀಸೆಂಟಾಗಿ ಡ್ರೆಸ್ ಹಾಕ್ಕೊಂಡು ಬಂದಿರುವುದು ನೀವಿಬ್ಬರೇ ಅನ್ಸುತ್ತೆ. Keep it up, bye, good night ಎಂದವ ಮತ್ತೊಮ್ಮೆ ನಗು ಚೆಲ್ಲಿ ಅಲ್ಲಿಂದ ಸರಿದು ಹೋದ. ಅಮ್ಮ ಮಾತ್ರ ಇಷ್ಟೊತ್ತು ಅವನ ಜೊತೆ ಮಾತನಾಡಿದ್ದೋ ನಿಜವೋ ಭ್ರಮೆಯೋ ಎಂಬ ಶಾಕ್ನಲ್ಲೇ ನಿಂತಿದ್ದಳು. ಅವಳ ತೋಳುಗಿಂಡಿ ಎಚ್ಚರಿಸಿದೆ. ಅಮ್ಮೋ, ಬೇಜಾರಾಯ್ತಾ ಅವನಿಗೆ ಗರ್ಲ್ ಫ್ರೆಂಡ್ ಇದ್ದಾಳೆ ಅಂತ ಕೇಳಿ? ಏನು ಮಾಡಲಾಗಲ್ಲ, ನೀನು ಅವನನ್ನ ಮೊದಲೇ ಮಾತಾಡಿಸ್ಬೇಕಿತ್ತು. Don't feel bad ಎಂದೆ. ಅಯ್ಯೋ ಗೂಬೆ, ನಾನು ಯಾಕೆ ಬೇಜಾರು ಮಾಡ್ಕೋಬೇಕು? ಫಾರ್ the first time ನನ್ನ crush ಜೊತೆ ಮಾತನಾಡ್ಬಿಟ್ಟೆ. crush ಅನ್ನೋದು ಒಂದು ಪ್ಯೂರ್ ಫೀಲಿಂಗ್, ಲವ್ವಿಂದ ಕೂಡ ಅದನ್ನ ರೀಪ್ಲೇಸ್ ಮಾಡೋಕ್ಕಾಗಲ್ಲ.
ಅದರಲ್ಲಿ ನಿರೀಕ್ಷೆಗಳಿರುವುದಿಲ್ಲ. ಅವರ ಸ್ಮೈಲ್ ಮನಸ್ಸಿಗೆ ಮುದ ನೀಡುತ್ತೆ. ನನ್ನ ಲೈಫಲ್ಲಿ ನಾನು ಈ ದಿನವನ್ನು ಯಾವತ್ತೂ ಮರೆಯಲ್ಲ. ಆ್ಯಂಡ್ ನಿಂಗೆ ಇನ್ನೊಂದು ವಿಷಯ ಗೊತ್ತಾ ಎಂದಳು. ಏನು? ಅವನ ಆ ಸೀಕ್ರೆಟ್ ಲವರ್ ನಳಿನಿನೇ ಎಂದು ನನ್ನ ಕಿವಿಯಲ್ಲಿ ಉಸುರಿದಳು. ನಾನು ತಲೆ ಚಚ್ಚಿಕೊಂಡೆ. ರೀತು, ಇವತ್ತು ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಇದೇ ಖುಷಿಗೆ ಒಂದು ಸ್ಟ್ರಾಂಗ್ ಕಾಫಿ ಆರ್ಡರ್ ಮಾಡೋಣ್ವಾ? ಅವಳು ಇಷ್ಟು ಖುಷಿಯಾಗಿರೋದನ್ನ ನಾನು ಹಿಂದೆಂದೂ ಕಂಡಿರಲಿಲ್ಲ. ಅವತ್ತೇ ನನಗೆ ಕನ್ಫರ್ಮ್ ಆಗಿದ್ದು ಅವಳಿಗೆ ಇದ್ದದ್ದು ನಿಜಕ್ಕೂ crush, ಲವ್ ಅಲ್ಲ ಎಂದು. ಲೇ, ನನ್ನ ಫೋನ್! ಅಳು ಮೊರೆ ಹೊತ್ತು ಕೇಳಿದೆ. ಕಳೆದು ಹೋದ ಫೋನ್, ಬಿಟ್ಟು ಹೋದ ಹುಡುಗ ಯಾವತ್ತೂ ವಾಪಸ್ ಬರಲ್ಲ ಡಾರ್ಲಿಂಗ್ ಎಂದು ನನ್ನ ಕೆನ್ನೆ ಹಿಂಡಿದಳು. ಅವಳು ಹೇಳಿದ್ದು ನಿಜವೇ ಆಯಿತು. ಅವತ್ತು ಕಳೆದು ಹೋದ ನನ್ನ ಫೋನ್ ಸಿಗಲೇ ಇಲ್ಲ. ಅಂದು ಅವಳಿಗೆ ಖುಷಿಯ ದಿನವಾದರೆ ನನಗೆ ಕೆಟ್ಟ ದಿನ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.